ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭಾರತದ ಆಡಳಿತ ವ್ಯವಸ್ಥೆಯ ಒಂದು ವಿಶಿಷ್ಟವಾದ ಅಂಗದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕೇಂದ್ರಾಡಳಿತ ಪ್ರದೇಶಗಳು, ಅಂದ್ರೆ ಯೂನಿಯನ್ ಟೆರಿಟರಿಗಳು.
ನಮಸ್ಕಾರ. ಹೌದು, ಯೂನಿಯನ್ ಟೆರಿಟೋರಿಗಳು.
ಯಾಕೆ ಇವು ಬೇಕು, ರಾಜ್ಯಗಳಿಗಿಂತ ಹೇಗೆ ಬೇರೆ, ಆಡಳಿತ ಹೇಗೆ ನಡೆಯುತ್ತೆ, ಹೀಗೆ ಆಳವಾಗಿ ನೋಡೋಣ.
ಖಂಡಿತ. ಭಾರತ ಒಂದು ರಾಜ್ಯಗಳ ಒಕ್ಕೂಟ ಅಂತ ನಾವು ಹೇಳ್ತೀವಿ. ಆದ್ರೆ ಕೆಲವು ಜಾಗಗಳು ನೇರವಾಗಿ ಕೇಂದ್ರ ಸರ್ಕಾರದ ಕೈಯಲ್ಲಿವೆ. ಅವೇ ಈ ಕೇಂದ್ರ ಆಡಳಿತ ಪ್ರದೇಶಗಳು. ಯಾಕೆ ಹೀಗೆ, ಅವುಗಳ ಆಡಳಿತದ ವಿಶೇಷತೆ ಏನು ಅಂತ ಇವತ್ತು ನೋಡೋಣ. ಇದು ನಮ್ಮ ಆಡಳಿತದ ವೈವಿಧ್ಯತೆಯ ಒಂದು ಭಾಗ ಅಲ್ವಾ?
ಹೌದು. ಹಾಗಿದ್ರೆ ಸಂವಿಧಾನದ ಚೌಕಟ್ಟಿನಲ್ಲಿ ಇವುಗಳಿಗೆ ಏನು ಸ್ಥಾನ ಇದೆ? ಎಲ್ಲಿಂದ ಶುರುವಾಗುತ್ತೆ ಇದು?
ನೋಡಿ, ನಮ್ಮ ಸಂವಿಧಾನದ ಮೊದಲನೇ ಅನುಚ್ಛೇದ ಅಂದ್ರೆ ಆರ್ಟಿಕಲ್ 1 ಇದೆಯಲ್ಲ, ಅಲ್ಲೇ ಭಾರತದ ಭೂಪ್ರದೇಶವನ್ನ ಮೂರು ತರ ವಿಂಗಡಿಸಿದ್ದಾರೆ.
ಓಕೆ.
ಒಂದು, ರಾಜ್ಯಗಳು.
ಸರಿ.
ಎರಡು, ಈ ಕೇಂದ್ರಾಡಳಿತ ಪ್ರದೇಶಗಳು. ಮೂರು, ಮುಂದೆ ಸರ್ಕಾರ ಅಕ್ವೈರ್ ಮಾಡಬಹುದಾದ ಪ್ರದೇಶಗಳು.
ಓ, ಹಾಗೆ ಮೂರು ಕ್ಯಾಟಗರಿ. ಸದ್ಯಕ್ಕಿರೋದು ಹಾಗಿದ್ರೆ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳು ಅಲ್ವಾ?
ಹೌದು, ಸದ್ಯಕ್ಕೆ ಇರೋದು 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳು.
ಸರಿ. ಹಾಗಿದ್ರೆ ಈ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಇವೆರಡಕ್ಕೂ ಇರೋ ಮುಖ್ಯವಾದ ಅಂದ್ರೆ ಬೇಸಿಕ್ ವ್ಯತ್ಯಾಸ ಏನದು?
ಅತಿ ದೊಡ್ಡ ವ್ಯತ್ಯಾಸ ಅಂದ್ರೆ ಕಂಟ್ರೋಲ್, ನಿಯಂತ್ರಣದ್ದು.
ನಿಯಂತ್ರಣ.
ಹೌದು, ಕೇಂದ್ರಾಡಳಿತ ಪ್ರದೇಶಗಳು ನೇರವಾಗಿ ಕೇಂದ್ರ ಸರ್ಕಾರದ ಆಡಳಿತ, ಅವರ ಕಂಟ್ರೋಲ್ನಲ್ಲೇ ಇರ್ತವೆ.
ಓ.
ರಾಜ್ಯಗಳಿಗೆ ಅಧಿಕಾರ ಹಂಚಿಕೆ ಆಗಿರುತ್ತಲ್ಲ, ಫೆಡರಲ್ ಸಿಸ್ಟಮ್, ಆ ಥರ ಇಲ್ಲಿಲ್ಲ.
ಅಂದ್ರೆ ಫೆಡರಲ್ ಇಲ್ಲ, ಬದಲಿಗೆ
ಬದಲಿಗೆ ಕೇಂದ್ರದ ಜೊತೆ ಇವುಗಳ ಸಂಬಂಧ ಏಕಾತ್ಮಕ ಅಂದ್ರೆ ಯೂನಿಟರಿ ಥರ ಇರುತ್ತೆ. ರಾಜ್ಯಗಳಿಗೆ ಸಿಗುವಷ್ಟು ಸ್ವಾಯತ್ತತೆ, ಆಟಾನಮಿ ಇವುಗಳಿಗೆ ಇರೋದಿಲ್ಲ.
ಈ ಯೂನಿಟರಿ ಸಂಬಂಧ ಇರೋದ್ರಿಂದಲೇ ಇವುಗಳನ್ನ ಸೆಂಟ್ರಲಿ ಅಡ್ಮಿನಿಸ್ಟರ್ಡ್ ಟೆರಿಟರೀಸ್ ಅಂತಾನೂ ಕರೀತಾರ. ಅಂದ್ರೆ ಕೇಂದ್ರದಿಂದ ಆಡಳಿತಕ್ಕೊಳಪಟ್ಟ ಪ್ರದೇಶಗಳು ಅಂತ.
ಹೌದು, ಖಂಡಿತ. ಆಡಳಿತ ನೇರವಾಗಿ ಕೇಂದ್ರದಿಂದ ನಡೆಯೋದ್ರಿಂದ ಆ ಹೆಸರು ಬಂದಿದೆ. ರಾಜ್ಯಗಳಿಗೂ ಇವುಗಳಿಗೂ ಇರೋ ಸ್ಟೇಟಸ್ ವ್ಯತ್ಯಾಸವನ್ನ ಇದು ಸ್ಪಷ್ಟವಾಗಿ ಹೇಳುತ್ತೆ.
ಇದು ಈಗಿನ ಸ್ಥಿತಿ. ಆದರೆ ಇದರ ಹಿನ್ನೆಲೆ ಏನು? ಅಂದ್ರೆ ಈ ಸಿಸ್ಟಮ್ ಮೊದಲಿಂದಲೂ ಇತ್ತಾ ಅಥವಾ ಬ್ರಿಟಿಷರ ಕಾಲದಲ್ಲಿ ಏನಾದರೂ ಶುರುವಾಗಿತ್ತಾ?
ಇದರ ಬೇರುಗಳು ಬ್ರಿಟಿಷರ ಕಾಲಕ್ಕೆ ಹೋಗುತ್ತೆ. ಸುಮಾರು 1874ರಲ್ಲಿ ಕೆಲವು ಪ್ರದೇಶಗಳನ್ನ ಶೆಡ್ಯೂಲ್ಡ್ ಡಿಸ್ಟ್ರಿಕ್ಟ್ಸ್ ಅಂತ ಮಾಡಿದ್ರು.
Scheduled districts, okay.
ಆಮೇಲೆ ಅವೇ ಚೀಫ್ ಕಮಿಷನರ್ ಪ್ರಾಂತ್ಯಗಳು ಅಂತ ಆದ್ವು. ಅಂದ್ರೆ ಇವುಗಳ ಆಡಳಿತ ನೇರವಾಗಿ ಕೇಂದ್ರದಿಂದ ನಡೀತಿತ್ತು.
ಓಹೋ, ಅಂದ್ರೆ ಸ್ವಾತಂತ್ರ್ಯಕ್ಕಿಂತ ಮುಂಚೆನೇ ಈ ಥರ ಒಂದು ಮಾಡೆಲ್ ಇತ್ತು. ಸರಿ, ಆಮೇಲೆ ಸಂವಿಧಾನ ಬಂದಾಗ ಏನಾಯ್ತು?
ಸಂವಿಧಾನ ಜಾರಿಯಾದಾಗ ರಾಜ್ಯಗಳನ್ನ ನಾಲ್ಕು ಭಾಗಗಳಾಗಿ ಮಾಡಿದ್ರು. ಪಾರ್ಟ್ A, B, C, D ಅಂತ.
ಹೌದು, ಕೇಳಿದ್ದೀನಿ.
ಆದ್ರೆ 1956ರಲ್ಲಿ ರಾಜ್ಯ ಪುನಾರಚನಾ ಕಾಯ್ದೆ ಬಂತು, ಏಳನೇ ತಿದ್ದುಪಡಿಯೂ ಆಯ್ತು. ಆಗ ಈ A, B, C, D ವರ್ಗೀಕರಣವನ್ನ ತೆಗೆದುಹಾಕಿದ್ರು.
ಆಗ ಮುಖ್ಯವಾಗಿ ಹಿಂದಿನ ಪಾರ್ಟ್ ಸಿ ಮತ್ತೆ ಪಾರ್ಟ್ ಡಿ ರಾಜ್ಯಗಳಿದ್ವಲ್ಲ, ಅವುಗಳನ್ನೇ ಕೇಂದ್ರಾಡಳಿತ ಪ್ರದೇಶಗಳಾಗಿ ಮಾಡಿದ್ರು. ಇದೊಂದು ದೊಡ್ಡ ಬದಲಾವಣೆ.
ಇದು ತುಂಬಾ ಇಂಟ್ರೆಸ್ಟಿಂಗ್. ಕೆಲವು ಕೇಂದ್ರಾಡಳಿತ ಪ್ರದೇಶಗಳು ಆಮೇಲೆ ಪೂರ್ತಿ ರಾಜ್ಯಗಳಾಗಿ ಬದಲಾಗಿವಂತನೂ ಕೇಳಿದ್ದೀನಿ. ಹೌದಾ? ಓಹೋ, ಇವೆಲ್ಲವೂನಾ?
ಹೌದು, ಇವೆಲ್ಲವೂ ಮೊದಲು ಯೂನಿಯನ್ ಟೆರಿಟರಿಗಳೇ ಆಗಿದ್ವು. ಆಮೇಲೆ ಅವುಗಳಿಗೆ ರಾಜ್ಯದ ಸ್ಥಾನಮಾನ ಬಂತು. ಗೋವಾ ಕೂಡ.
ಗೋವಾ ಕೂಡನಾ?
ಹೌದು, ಪೋರ್ಚುಗೀಸರಿಂದ ಗೋವಾ, ದಮನ್, ದೀವ್ ಎಲ್ಲ ಬಂದ ಮೇಲೆ ಗೋವಾ ಮೊದಲು ದಮನ್ ಮತ್ತು ದೀವ್ ಜೊತೆ ಸೇರಿ ಒಂದು ಯೂನಿಯನ್ ಟೆರಿಟರಿ ಆಗಿತ್ತು. ಆಮೇಲೆ ಗೋವಾ ಮಾತ್ರ ರಾಜ್ಯ ಆಯಿತು.
ಗೋವಾ, ದಮನ್, ದೀವ್, ಹಾಗೆಯೇ ಪುದುಚೇರಿ ಅಂದ್ರೆ ಫ್ರೆಂಚರಿಂದ ಬಂದಿದ್ದು, ಮತ್ತು ದಾದ್ರಾ ಮತ್ತು ನಗರ್ ಹವೇಲಿ ಪೋರ್ಚುಗೀಸರಿಂದ. ಇವುಗಳನ್ನು ಭಾರತಕ್ಕೆ ಸೇರಿಸಿದಾಗ ಮೊದಲು ಯುಟಿಗಳಾಗಿಯೇ ಗುರುತಿಸಿದ್ರಾ?
ಹೌದು, ಅವುಗಳ ಹಿಸ್ಟ್ರಿ, ಕಲ್ಚರ್ ಎಲ್ಲ ಸ್ವಲ್ಪ ಬೇರೆ ಇತ್ತನ್ವಾ, ಹಾಗಾಗಿ ಅವುಗಳನ್ನ ಭಾರತಕ್ಕೆ ಸೇರಿಸಿದಾಗ ಮೊದಲು ಕೇಂದ್ರಾಡಳಿತ ಪ್ರದೇಶಗಳಾಗಿಯೇ ಆಡಳಿತ ಮಾಡಿದ್ರು, ಅವುಗಳ ಆ ವಿಶಿಷ್ಟತೆಯನ್ನು ಗಮನದಲ್ಲಿಟ್ಕೊಂಡು.
ಸರಿ. ಈಗ ಪ್ರಸ್ತುತ 8 ಕೇಂದ್ರಾಡಳಿತ ಪ್ರದೇಶಗಳು ಇವೆ ಅಂದ್ರಲ್ಲ, ಅವು ಯಾವುವು ಅಂತ ಒಮ್ಮೆ ಲಿಸ್ಟ್ ಹೇಳ್ಬಿಡ್ತೀರಾ?
ಖಂಡಿತ. 1, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. 2, ದೆಹಲಿ ನಮ್ಮ ರಾಷ್ಟ್ರೀಯ ರಾಜಧಾನಿ ಪ್ರದೇಶ. 3, ಲಕ್ಷದ್ವೀಪ. 4, ಪುದುಚೇರಿ. 5, ಚಂಡೀಗಢ.
ಸರಿ.
6, ಜಮ್ಮು ಮತ್ತು ಕಾಶ್ಮೀರ. 7, ಲಡಾಖ್. ಮತ್ತೆ ಎಂಟನೇದು ದಾದ್ರಾ ಮತ್ತು ನಗರ್ ಹವೇಲಿ ಹಾಗೂ ದಮನ್ ಮತ್ತು ದೀವ್. ಇವೆರಡೂ ಈಗ ಒಂದೇ ಯುಟಿ.
ಹೌದು, ಆ ವಿಲೀನ ಆಗಿದೆಯಲ್ಲ ದಾದರಾ ನಗರ ಹವೇಲಿ ಮತ್ತು ದಮನ್ ದೀವ್, ಅದು ಯಾವಾಗಾಗಿದ್ದು?
ಅದು 2020ರಲ್ಲಿ. ಆಡಳಿತಕ್ಕೆ ಸುಲಭ ಆಗ್ಲಿ ಅಂತ ಆ ಎರಡನ್ನ ವಿಲೀನ ಮಾಡಿ ಒಂದೇ ಕೇಂದ್ರಾಡಳಿತ ಪ್ರದೇಶ ಮಾಡಿದ್ರು.
ಓಕೆ. ಹೆಸರುಗಳಲ್ಲೂ ಕೆಲವು ಬದಲಾವಣೆ ಆಗಿವೆಯಲ್ಲ, ಲಕ್ಷದ್ವೀಪ, ಪುದುಚೇರಿ.
ಹೌದು, ಲಕ್ಷದ್ವೀಪ ಅಂತ ಹೆಸರು ಬಂದಿದ್ದು 1973ರಲ್ಲಿ. ಅದಕ್ಕೂ ಮೊದಲು ಲಕ್ಕದೀವ್, ಮಿನಿಕಾಯ್ ಮತ್ತು ಅಮಿಂದಿವಿ ದ್ವೀಪಗಳು ಅಂತ ಉದ್ದ ಹೆಸರಿತ್ತು.
ಓ, ಹಾಗಾ.
ಹಾಗೆ ಪುದುಚೇರಿ, ಅದಕ್ಕೆ 2006ರವರೆಗೂ ಪಾಂಡಿಚೇರಿ ಅಂತಾನೆ ಕರೀತಿದ್ರು.
ಸರಿ ಸರಿ. ಮತ್ತು ರೀಸೆಂಟ್ ಅಂದ್ರೆ ಅತಿ ಇತ್ತೀಚಿನ ದೊಡ್ಡ ಬದಲಾವಣೆ ಜಮ್ಮು ಮತ್ತು ಕಾಶ್ಮೀರದಲ್ವಾ?
ಹೌದು, ಅದು 2019ರಲ್ಲಿ ಆಗಿದ್ದು. ಜಮ್ಮು ಮತ್ತು ಕಾಶ್ಮೀರ ರಾಜ್ಯವನ್ನೇ ಪುನಾರಚಿಸಿ ಎರಡು ಯೂನಿಯನ್ ಟೆರಿಟರಿಗಳನ್ನ ಮಾಡಿದ್ರು.
ಎರಡು ಯುಟಿಗಳಾಗಿ.
ಹೌದು, ಒಂದು ವಿಧಾನಸಭೆ ಇರುವ ಜಮ್ಮು ಮತ್ತು ಕಾಶ್ಮೀರ ಯುಟಿ, ಇನ್ನೊಂದು ವಿಧಾನಸಭೆ ಇಲ್ಲದ ಲಡಾಖ್ ಯುಟಿ. ಇದು ನಮ್ಮ ದೇಶದ ಆಡಳಿತ ನಕ್ಷೆಯಲ್ಲಿ ದೊಡ್ಡ ಬದಲಾವಣೆ ತಂದಿದೆ.
ನಿಜ. ಈಗ ಈ ಬೇರೆ ಬೇರೆ ಯೂನಿಯನ್ ಟೆರಿಟರಿಗಳನ್ನ ರಚನೆ ಮಾಡಲಿಕ್ಕೆ ಕಾರಣಗಳು ಎಲ್ಲಕ್ಕೂ ಒಂದೇ ಕಾರಣ ಇತ್ತಾ ಅಥವಾ ಬೇರೆ ಬೇರೆ ಕಾರಣಗಳಿದ್ವಾ?
ಇಲ್ಲ ಇಲ್ಲ, ಕಾರಣಗಳಲ್ಲಿ ಬಹಳ ವ್ಯತ್ಯಾಸ ಇದೆ. ಒಂದೇ ಫಾರ್ಮುಲಾ ಎಲ್ಲದಕ್ಕೂ ಅಪ್ಲೈ ಆಗಲ್ಲ. ಒಂದನೆಯದ್ದು ರಾಜಕೀಯ ಮತ್ತು ಆಡಳಿತಾತ್ಮಕ ಕಾರಣಗಳು.
ಈಗ ದೆಹಲಿ ನೋಡಿ, ಅದು ರಾಷ್ಟ್ರ ರಾಜಧಾನಿ. ಚಂಡೀಗಢ ಅದು ಪಂಜಾಬ್ ಮತ್ತು ಹರಿಯಾಣ ಎರಡಕ್ಕೂ ರಾಜಧಾನಿ.
ಹೌದು, ಜಂಟಿ ರಾಜಧಾನಿ.
ಹೌದು. ಇಂಥ ಜಾಗಗಳನ್ನ ನೇರವಾಗಿ ಕೇಂದ್ರದ ಕಂಟ್ರೋಲ್ನಲ್ಲಿ ಇಡೋದು ಸರಿ ಅಂತ ತೀರ್ಮಾನಿಸಿದ್ರು, ಆಡಳಿತದ ದೃಷ್ಟಿಯಿಂದ.
ಅದು ಲಾಜಿಕಲ್ ಅನ್ಸುತ್ತೆ. ಇನ್ನು ಬೇರೆ ಕಾರಣಗಳು?
ಎರಡನೇದ್ದು ಸಾಂಸ್ಕೃತಿಕ ವಿಭಿನ್ನತೆ. ಈಗ ಪುದುಚೇರಿ ತಗೊಂಡ್ರೆ ಅಲ್ಲಿ ಫ್ರೆಂಚ್ ಪ್ರಭಾವ ಜಾಸ್ತಿ ಇದೆ. ದಾದ್ರಾ, ನಗರ್ ಹವೇಲಿ, ದಮನ್ ದಿವ್ ಕಡೆ ಪೋರ್ಚುಗೀಸ್ ಇತಿಹಾಸ ಇದೆ.
ಹೌದು ಹೌದು.
ಇಂಥ ಪ್ರದೇಶಗಳ ಒಂದು ಯುನೀಕ್ ಕಲ್ಚರ್ ಇದೆಯಲ್ಲ, ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಕಾರಣ. ಅದಕ್ಕೆ ಅವುಗಳನ್ನ ಪ್ರತ್ಯೇಕ ಯುಟಿಗಳಾಗಿ ಉಳಿಸ್ಕೊಂಡಿದ್ದಾರೆ.
ಕಲ್ಚರ್ ಕಾಪಾಡ್ಲಿಕ್ಕೆ. ಸರಿ. ಇನ್ನು ಸ್ಟ್ರಾಟಜಿಕ್ ಇಂಪಾರ್ಟೆನ್ಸ್, ಅಂದ್ರೆ ಕಾರ್ಯತಂತ್ರದ ಮಹತ್ವ. ದ್ವೀಪ ಪ್ರದೇಶಗಳಿಗೆ ಇದು ಮುಖ್ಯ ಇರ್ಬೋದಾ?
ಖಂಡಿತವಾಗಿಯೂ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಮತ್ತೆ ಲಕ್ಷದ್ವೀಪ ಇವು ಇರೋ ಜಾಗ ಇದೆಯಲ್ಲ, ಭೌಗೋಳಿಕವಾಗಿ ಬಹಳ ಮುಖ್ಯ. ಭಾರತದ ಕಡಲ ಭದ್ರತೆ, ಡಿಫೆನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರೆ ಇವು ತುಂಬಾ ಕ್ರಿಟಿಕಲ್. ಹಾಗಾಗಿ ಇವುಗಳನ್ನ ನೇರವಾಗಿ ಕೇಂದ್ರದ ಆಡಳಿತದಲ್ಲಿ ಇಟ್ಟಿದ್ದಾರೆ.
ಅಂದ್ರೆ ಭದ್ರತೆಯೂ ಒಂದು ಕಾರಣ ಆಯಿತು. ಹಾಗೆ ಕೆಲವು ಹಿಂದುಳಿದ ಪ್ರದೇಶಗಳು, ಬುಡಕಟ್ಟು ಪ್ರದೇಶಗಳ ಅಭಿವೃದ್ಧಿಗಾಗಿ ಅಂತಾನೂ ಈ ವ್ಯವಸ್ಥೆ ಬಳಕೆ ಆಗಿತ್ತಾ ಮೊದಲು ಮೊದಲು?
ಹೌದು, ಆರಂಭದ ಹಂತದಲ್ಲಿ ಅದೂ ಒಂದು ಕಾರಣವಾಗಿತ್ತು. ಕೆಲವು ಬುಡಕಟ್ಟು ಜನ ಜಾಸ್ತಿ ಇರುವ ಅಥವಾ ಸ್ವಲ್ಪ ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿಗೆ ವಿಶೇಷ ಗಮನ ಕೊಡಬೇಕು ಅಂತ ಅವುಗಳನ್ನ ಯುಟಿ ಮಾಡಿದ್ರು. ಉದಾಹರಣೆಗೆ ಆಗ್ಲೇ ಹೇಳಿದ್ವಲ್ಲ, ಮಿಜೋರಾಂ, ಮಣಿಪುರ, ತ್ರಿಪುರ, ಅರುಣಾಚಲ ಪ್ರದೇಶ್.
ಓಹ್, ಅವುಗಳು.
ಹೌದು, ಆದ್ರೆ ಆಮೇಗೆ ಅವು ಡೆವಲಪ್ ಆಗಿ ಪೂರ್ತಿ ರಾಜ್ಯಗಳೇ ಆದ್ವು.
ಸರಿ, ಹಾಗಿದ್ರೆ ಈಗ ಜಮ್ಮು ಕಾಶ್ಮೀರ ಮತ್ತೆ ಲಡಾಖ್ ವಿಭಜನೆ ಮಾಡಿದಾಗ ಅದಕ್ಕೆ ಕೊಟ್ಟ ತಾರ್ಕಿಕತೆ ಏನು?
ಲಡಾಖ್ ವಿಷಯದಲ್ಲಿ ಅಲ್ಲಿನ ಜನ ಬಹಳ ಕಾಲದಿಂದ ಕೇಳ್ತಾ ಇದ್ರು. ಅವರ ಭೌಗೋಳಿಕ ಪರಿಸ್ಥಿತಿ, ಸಂಸ್ಕೃತಿ ಎಲ್ಲ ವಿಶಿಷ್ಟವಾಗಿದೆ, ನಮಗೆ ಪ್ರತ್ಯೇಕ ವ್ಯವಸ್ಥೆ ಬೇಕು ಅಂತ.
ಅವರ ಬೇಡಿಕೆ ಇತ್ತು.
ಹೌದು, ಅದನ್ನ ಪರಿಗಣಿಸಿ ಅದನ್ನ ಪ್ರತ್ಯೇಕ ಯುಟಿ ಮಾಡಿದ್ರು. ಇನ್ನು ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಹೇಳಿದ್ದು ಆಂತರಿಕ ಭದ್ರತೆ, ಗಡಿಯಾಚೆಗಿನ ಭಯೋತ್ಪಾದನೆ ಈ ತರದ ಸವಾಲುಗಳಿವೆ, ಹಾಗಾಗಿ ಈ ವ್ಯವಸ್ಥೆ ಬೇಕು ಅಂತ. ಅದನ್ನ ವಿಧಾನಸಭೆ ಇರುವ ಯುಟಿಯಾಗಿ ಮಾಡಿದ್ರು.
ಸರಿ, ಇಷ್ಟೊಂದು ಬೇರೆ ಬೇರೆ ಕಾರಣಗಳು. ಹಾಗಿದ್ರೆ ಅವುಗಳ ಆಡಳಿತ ವ್ಯವಸ್ಥೆಯಲ್ಲೂ ಈ ವ್ಯತ್ಯಾಸಗಳು ಕಾಣಿಸ್ತಾವ? 8 ಯುಟಿಗಳ ಅಡ್ಮಿನಿಸ್ಟ್ರೇಷನ್ ಒಂದೇ ಥರ ಇದೆಯಾ?
ಇಲ್ಲ, ಅಲ್ಲೂ ಕೂಡ ಏಕರೂಪತೆ ಇಲ್ಲ. ಸಂವಿಧಾನದ ಭಾಗ 8 ಇದೆಯಲ್ಲ, ಆರ್ಟಿಕಲ್ 239ರಿಂದ 241, ಅದು ಇವುಗಳ ಆಡಳಿತದ ಬಗ್ಗೆ ಹೇಳುತ್ತೆ. ಆದರೂ ಪ್ರತಿಯೊಂದು ಯುಟಿಯ ಆಡಳಿತ ರಚನೆಯಲ್ಲಿ ವ್ಯತ್ಯಾಸಗಳು ಇರ್ಬೋದು.
ಏಕರೂಪತೆ ಇಲ್ಲ ಅನ್ನೋದು ಕುತೂಹಲಕಾರಿ. ಆದರೆ ಏನಾದರೂ ಕಾಮನ್ ಪಾಯಿಂಟ್ ಇದೆಯಾ?
ಹೌದು, ಒಂದು ಕಾಮನ್ ಪಾಯಿಂಟ್ ಇದೆ. ಎಲ್ಲ ಕೇಂದ್ರಾಡಳಿತ ಪ್ರದೇಶಗಳ ಆಡಳಿತವನ್ನ ರಾಷ್ಟ್ರಪತಿಗಳು ನೇಮಕ ಮಾಡುವ ಒಬ್ಬ ಆಡಳಿತಾಧಿಕಾರಿ, ಅಂದ್ರೆ ಅಡ್ಮಿನಿಸ್ಟ್ರೇಟರ್ ಮೂಲಕ ನಡೆಸಲಾಗುತ್ತೆ.
ಓಕೆ, ರಾಷ್ಟ್ರಪತಿಗಳು ನೇಮಿಸುವ ಅಡ್ಮಿನಿಸ್ಟ್ರೇಟರ್.
ಹೌದು. ಆದ್ರೆ ಈ ಅಡ್ಮಿನಿಸ್ಟ್ರೇಟರ್ ಇದಾರಲ್ಲ, ಅವರು ರಾಜ್ಯದ ರಾಜ್ಯಪಾಲರಿದ್ದಾಗೆ ರಾಜ್ಯದ ಮುಖ್ಯಸ್ಥ ಅಥವಾ ಹೆಡ್ ಆಫ್ the state ಅಲ್ಲ.
ಹೌದಾ? ಹಾಗಲ್ಲ ಅಂದ್ರೆ?
ಅವರು ರಾಷ್ಟ್ರಪತಿಗಳ ಏಜೆಂಟ್ ಅಥವಾ ಪ್ರತಿನಿಧಿ. ಇದು ತುಂಬಾ ಇಂಪಾರ್ಟೆಂಟ್ ವ್ಯತ್ಯಾಸ.
ಓ, ರಾಷ್ಟ್ರಪತಿಗಳ ಏಜೆಂಟ್, ರಾಜ್ಯದ ಮುಖ್ಯಸ್ಥರಲ್ಲ. ಸರಿ. ಈ ಆಡಳಿತಾಧಿಕಾರಿ ಹುದ್ದೆಗೆ ಬೇರೆ ಬೇರೆ ಹೆಸರುಗಳಿವ್ಯಾ?
ಹೌದು, ಅಲ್ಲೂ ವ್ಯತ್ಯಾಸ ಇದೆ. ದೆಹಲಿ, ಪುದುಚೇರಿ, ಅಂಡಮಾನ್ ಮತ್ತು ನಿಕೋಬಾರ್, ಜಮ್ಮು ಮತ್ತು ಕಾಶ್ಮೀರ ಮತ್ತೆ ಲಡಾಖ್, ಇಲ್ಲಿ ಇವರನ್ನ ಲೆಫ್ಟಿನೆಂಟ್ ಗವರ್ನರ್ ಅಥವಾ ಎಲ್ಜಿ ಅಂತ ಕರೀತಾರೆ. ಕನ್ನಡದಲ್ಲಿ ಉಪರಾಜ್ಯಪಾಲರು ಅನ್ಬೋದು.
ಎಲ್ಜಿ, ಸರಿ. ಇನ್ನು ಉಳಿದ ಕಡೆ?
ಚಂಡೀಗಢ, ದಾದ್ರಾ ನಗರ ಹವೇಲಿ ಮತ್ತು ದಮನ್ ದೀವ್ ಮತ್ತೆ ಲಕ್ಷದ್ವೀಪ. ಇಲ್ಲಿ ಆಡಳಿತಾಧಿಕಾರಿ ಅಂದ್ರೆ ಅಡ್ಮಿನಿಸ್ಟ್ರೇಟರ್ ಅಂತಾನೆ ಕರೆಯೋದು.
ಅಂದ್ರೆ ಎಲ್ಜಿ ಮತ್ತು ಅಡ್ಮಿನಿಸ್ಟ್ರೇಟರ್ ಅಂತ ಎರಡು ಮುಖ್ಯ ಹೆಸರುಗಳು. ರಾಷ್ಟ್ರಪತಿಗಳು ಬೇಕಿದ್ರೆ ಪಕ್ಕದ ರಾಜ್ಯದ ಗವರ್ನರ್ ಅವರನ್ನ ಇಲ್ಲಿ ಅಡ್ಮಿನಿಸ್ಟ್ರೇಟರ್ ಆಗಿ ನೇಮಿಸಬಹುದಾ?
ಹೌದು, ಆ ಪವರ್ ಕೂಡ ಇದೆ. ಉದಾಹರಣೆಗೆ ಪಂಜಾಬ್ನ ಗವರ್ನರ್ ಯಾರಿದಾರೋ ಅವರೇ ಪದನಿಮಿತ್ತವಾಗಿ ಅಂದ್ರೆ ಎಕ್ಸ್ ಅಫಿಷಿಯೋ ಚಂಡೀಗಢದ ಅಡ್ಮಿನಿಸ್ಟ್ರೇಟರ್ ಕೂಡ ಆಗಿರ್ತಾರೆ.
ಓಹೋ, ಒಬ್ರೇ ಎರಡು ಜವಾಬ್ದಾರಿ ನೋಡ್ಕೋಬಹುದು.
ಹೌದು.
ಇದು ಆಡಳಿತದ ಒಂದು ವಿಶಿಷ್ಟತೆ ಆಯಿತು. ಈಗ ಶಾಸಕಾಂಗದ ಕಡೆ ಬರೋಣ. ಕೆಲವು ಯುಟಿಗಳಲ್ಲಿ ತಮ್ಮದೇ ಆದ ವಿಧಾನಸಭೆ, ಚುನಾಯಿತ ಸರ್ಕಾರ ಇರುತ್ತಲ್ವಾ?
ಹೌದು, ಇದು ಇನ್ನೊಂದು ಮುಖ್ಯವಾದ ವ್ಯತ್ಯಾಸ. ಸದ್ಯಕ್ಕೆ 3 ಯೂನಿಯನ್ ಟೆರಿಟೋರಿಗಳಲ್ಲಿ ವಿಧಾನಸಭೆ ಅಂದ್ರೆ ಲೆಜಿಸ್ಲೇಟಿವ್ ಅಸೆಂಬ್ಲಿ ಇದೆ, ಮತ್ತೆ ಮುಖ್ಯಮಂತ್ರಿ ನೇತೃತ್ವದ ಮಂತ್ರಿ ಪರಿಷತ್ತು ಕೂಡ ಇದೆ.
ಯಾವ ಮೂರು ಅವು?
ಪುದುಚೇರಿಯಲ್ಲಿ 1963ರಿಂದಲೇ ಇದೆ. ದೆಹಲಿಯಲ್ಲಿ 1992ರಿಂದ ಬಂತು, ಮತ್ತೆ ಈಗ ಜಮ್ಮು ಮತ್ತು ಕಾಶ್ಮೀರ 2019ರ ನಂತರ.
ದೆಹಲಿ, ಪುದುಚೇರಿ, ಜಮ್ಮು ಮತ್ತು ಕಾಶ್ಮೀರ. ಇಲ್ಲಿ ಚುನಾಯಿತ ಸರ್ಕಾರ. ಹಾಗಿದ್ರೆ ಉಳಿದ 5 ಕಡೆ?
ಉಳಿದ 5 ಯುಟಿಗಳು ಅಂಡಮಾನ್ ನಿಕೋಬಾರ್, ಚಂಡೀಗಢ, ದಾದ್ರಾ ನಗರ್ ಹವೇಲಿ ಮತ್ತು ದಮನ್ ದೀವ್, ಲಕ್ಷದ್ವೀಪ, ಲಡಾಖ್, ಇಲ್ಲಿ ವಿಧಾನಸಭೆ ಇಲ್ಲ.
ಅಲ್ಲಿ ವಿಧಾನಸಭೆ ಇಲ್ಲ.
ಹೌದು. ಅಲ್ಲಿನ ಆಡಳಿತ ನೇರವಾಗಿ ಕೇಂದ್ರದಿಂದ ನೇಮಕವಾದ ಅಡ್ಮಿನಿಸ್ಟ್ರೇಟರ್ ಅಥವಾ ಎಲ್ಜಿ ಮೂಲಕವೇ ನಡೆಯುತ್ತೆ.
ಹಾಗಾದ್ರೆ ಕಾನೂನು ಮಾಡೋ ಅಧಿಕಾರದಲ್ಲೂ ದೊಡ್ಡ ವ್ಯತ್ಯಾಸ ಇರಬೇಕಲ್ಲ ರಾಜ್ಯಗಳಿಗೆ ಹೋಲಿಸಿದ್ರೆ? ಇದು ಹೆಂಗೆ ಬೇರೆ?
ಹೌದು, ದೊಡ್ಡ ವ್ಯತ್ಯಾಸ ಇದೆ ನೋಡಿ. ನಮ್ಮ ಸಂಸತ್ತಿದೆಯಲ್ಲ, ಪಾರ್ಲಿಮೆಂಟು. ಪಾರ್ಲಿಮೆಂಟ್ಗೆ ಯಾವುದೇ ಯೂನಿಯನ್ ಟೆರಿಟರಿಗೋಸ್ಕರ 3 ಪಟ್ಟಿಗಳ ಮೇಲೆ, ಅಂದ್ರೆ union list, state list, concurrent list, ಯಾವುದೇ ವಿಷಯದ ಮೇಲೆ ಕಾನೂನು ಮಾಡೋ ಅಧಿಕಾರ ಇದೆ.
ಸ್ಟೇಟ್ ಲಿಸ್ಟ್ ಮೇಲೂನಾ?
ಇದು ರಾಜ್ಯಗಳ ವಿಷಯದಲ್ಲಿ ಆಗೋಲ್ವಲ್ಲ ಸಾಮಾನ್ಯವಾಗಿ?
ಹೌದು, ಸಾಮಾನ್ಯವಾಗಿ ರಾಜ್ಯಗಳಿಗೋಸ್ಕರ ಪಾರ್ಲಿಮೆಂಟ್ ಸ್ಟೇಟ್ ಲಿಸ್ಟ್ ಮೇಲೆ ಕಾನೂನು ಮಾಡೋಲ್ಲ. ಆದರೆ ಯೂನಿಯನ್ ಟೆರಿಟರಿಗಳ ವಿಷಯಕ್ಕೆ ಬಂದ್ರೆ ಪಾರ್ಲಿಮೆಂಟ್ಗೆ ಆ ಅಧಿಕಾರ ಇದೆ. ಇದು ಕೇಂದ್ರದ ಪವರ್ ಜಾಸ್ತಿ ಇದೆ ಅಂತ ತೋರಿಸುತ್ತೆ. ನಿಜ. ಹಾಗಾದ್ರೆ ತಮ್ಮದೇ ವಿಧಾನಸಭೆ ಇರೋ ಯುಟಿಗಳು ದೆಹಲಿ, ಪುದುಚೇರಿ, ಜಮ್ಮು ಕಾಶ್ಮೀರ, ಅವುಗಳ ಶಾಸಕಾಂಗ ಅಧಿಕಾರ ಏನು? ಅವು ಸ್ಟೇಟ್ ಲಿಸ್ಟ್ ಮೇಲೆ ಕಾನೂನು ಮಾಡಬಹುದಾ?
ಹೌದು, ಆ 3 ಯುಟಿಗಳ ವಿಧಾನಸಭೆಗಳು ಸ್ಟೇಟ್ ಲಿಸ್ಟ್ ಮತ್ತು ಕನ್ಕರೆಂಟ್ ಲಿಸ್ಟ್ ವಿಷಯಗಳ ಮೇಲೆ ಕಾನೂನು ಮಾಡಬಹುದು. ಆದರೆ ಇಲ್ಲೂ ಕೆಲವು ಲಿಮಿಟೇಷನ್ಸ್ ಇವೆ.
ಹೇಗೆ?
ಉದಾಹರಣೆಗೆ ದೆಹಲಿ ಅಸೆಂಬ್ಲಿ ಇದೆಯಲ್ಲ, ಅದು ಸ್ಟೇಟ್ ಲಿಸ್ಟ್ನಲ್ಲಿರೋ ಮೂರು ಮುಖ್ಯ ವಿಷಯಗಳ ಮೇಲೆ ಕಾನೂನು ಮಾಡೋ ಹಾಗಿಲ್ಲ.
ಯಾವ ಮೂರು ವಿಷಯ?
ಪಬ್ಲಿಕ್ ಆರ್ಡರ್ ಅಂದ್ರೆ ಸಾರ್ವಜನಿಕ ಸುವ್ಯವಸ್ಥೆ, ಪೊಲೀಸ್ ಮತ್ತೆ ಭೂಮಿ ಅಂದ್ರೆ ಲ್ಯಾಂಡ್. ಈ ಮೂರು ವಿಷಯಗಳು ದೆಹಲಿ ಸರ್ಕಾರದ ಕೈಯಲ್ಲಿಲ್ಲ, ಅವು ಕೇಂದ್ರದ ಕಂಟ್ರೋಲ್ನಲ್ಲೇ ಇವೆ.
ಓ, ಇದು ದೆಹಲಿಗೆ ಮಾತ್ರನಾ?
ಹೌದು, ದೆಹಲಿಯ ವಿಷಯದಲ್ಲಿ ಈ ಮೂರು ನಿರ್ಬಂಧಗಳಿವೆ.
ಅಂದ್ರೆ ಚುನಾಯಿತ ಸರ್ಕಾರ ಇದ್ರೂ ಕೆಲವು ಪ್ರಮುಖರ ಖಾತೆಗಳು ಕೇಂದ್ರದ ಹತ್ರನೇ ಉಳಿಯುತ್ತೆ. ಒಂದ್ ವೇಳೆ ಒಂದೇ ವಿಷಯದ ಬಗ್ಗೆ ಯುಟಿ ಅಸೆಂಬ್ಲಿನೂ ಕಾನೂನು ಮಾಡುತ್ತೆ, ಪಾರ್ಲಿಮೆಂಟ್ ಕೂಡ ಮಾಡುತ್ತೆ. ಆಗ ಏನಾಗುತ್ತೆ?
ಅಂತಹ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಮಾಡಿದ ಕಾನೂನೇ ಮೇಲಿರುತ್ತೆ, ಅದೇ ಅಂತಿಮ. ಯುಟಿಯ ಕಾನೂನು ಆ ಮಟ್ಟಿಗೆ ಸೈಡಿಗೆ ಹೋಗುತ್ತೆ.
ಅಂದ್ರೆ ಪಾರ್ಲಿಮೆಂಟ್ ಕಾನೂನೇ ಪ್ರಿವೇಲ್ ಆಗುತ್ತೆ.
ಹೌದು, ಇದು ಮತ್ತೆ ಕೇಂದ್ರದ ಅಧಿಕಾರದ ಪ್ರಾಬಲ್ಯವನ್ನ ತೋರಿಸುತ್ತೆ.
ಇದು ಕ್ಲಿಯರ್ ಆಯ್ತು. ಇನ್ನು ವಿಧಾನಸಭೆ ಇಲ್ಲದ 5 ಯುಟಿಗಳಿದಾವಲ್ಲ, ಅಲ್ಲಿ ಕಾನೂನುಗಳು ಹೇಗೆ ರೆಡಿಯಾಗುತ್ತೆ?
ಆ ಐದು ಪ್ರದೇಶಗಳಿಗೆ ರಾಷ್ಟ್ರಪತಿಗಳಿಗೆ ಒಂದು ವಿಶೇಷ ಅಧಿಕಾರ ಇದೆ. ಅವರು ನಿಯಮಗಳನ್ನ ಅಂದ್ರೆ ರೆಗ್ಯುಲೇಷನ್ಸ್ಗಳನ್ನ ಮಾಡಬಹುದು.
ರಾಷ್ಟ್ರಪತಿಗಳು ರೆಗ್ಯುಲೇಷನ್ಸ್ ಮಾಡ್ತಾರೆ, ಯಾವುದಕ್ಕಾಗಿ?
ಆ ಪ್ರದೇಶಗಳ ಶಾಂತಿ, ಪ್ರಗತಿ ಮತ್ತು ಸುಶಾಸನಕ್ಕಾಗಿ, ಅಂದ್ರೆ ಪೀಸ್, ಪ್ರೋಗ್ರೆಸ್ ಅಂಡ್ ಗುಡ್ ಗವರ್ನಮೆಂಟ್ಗಾಗಿ.
ಈ ರೆಗ್ಯುಲೇಷನ್ಗಳು ಪಾರ್ಲಿಮೆಂಟ್ ಕಾನೂನಿನಷ್ಟೇ ಪವರ್ಫುಲ್ ಆಗಿರುತ್ವಾ?
ಹೌದು, ಈ ರೆಗ್ಯುಲೇಷನ್ಸ್ಗಳಿಗೆ ಪಾರ್ಲಿಮೆಂಟ್ ಕಾನೂನಿಗಿರೋಷ್ಟೇ ಶಕ್ತಿ ಇರುತ್ತೆ. ಅಷ್ಟೇ ಅಲ್ಲ, ಈ ರೆಗ್ಯುಲೇಷನ್ಸ್ಗಳು ಬೇಕಿದ್ರೆ ಆ ಯುಟಿಗೆ ಸಂಬಂಧಪಟ್ಟ ಹಾಗೆ ಪಾರ್ಲಿಮೆಂಟ್ ಹಿಂದೆ ಮಾಡಿದ ಯಾವುದಾದ್ರೂ ಕಾನೂನನ್ನ ರದ್ದು ಮಾಡಬಹುದು ಅಥವಾ ತಿದ್ದುಪಡಿ ಕೂಡ ಮಾಡಬಹುದು.
ಓಹೋ, ಅಷ್ಟು ಪವರ್ ಇದೆಯಾ?
ಹೌದು, ರಾಷ್ಟ್ರಪತಿಗಳಿಗೆ ಆ ಅಧಿಕಾರ ಇದೆ.
ಸರಿ, ಈಗ ಜುಡಿಷಿಯರಿ ಕಡೆ ಬರೋಣ. ನ್ಯಾಯಾಂಗ ವ್ಯವಸ್ಥೆ. ಕೇಂದ್ರಾಡಳಿತ ಪ್ರದೇಶಗಳಿಗೆ ತಮ್ಮದೇ ಆದ ಹೈಕೋರ್ಟ್ಗಳು ಇರುತ್ವಾ?
ಪಾರ್ಲಿಮೆಂಟ್ಗೆ ಆ ಅಧಿಕಾರ ಇದೆ. ಕಾನೂನು ಮಾಡಿ ಒಂದು ಯುಟಿಗೆ ಸಪರೇಟ್ high court ಸ್ಥಾಪಿಸಬಹುದು ಅಥವಾ ಅದನ್ನ ಪಕ್ಕದ ರಾಜ್ಯದ high court ನ ಜೂರಿಸ್ಡಿಕ್ಷನ್ಗೆ ಒಳಪಡಿಸಬಹುದು.
ಈಗಿನ ಪರಿಸ್ಥಿತಿ ಏನು? ಯಾವ ಯುಟಿಗೆ ತನ್ನದೇ ಆದ high court ಇದೆ?
ಈಗ ಸದ್ಯಕ್ಕೆ ದೆಹಲಿಗೆ ಮಾತ್ರ. 1966ರಿಂದ ದೆಹಲಿಗೆ ಸಪರೇಟ್ high court ಇದೆ.
ಕೇವಲ ದೆಹಲಿಗೆ ಮಾತ್ರನಾ?
ಹೌದು, ಉಳಿದ ಎಲ್ಲಾ ಯುಟಿಗಳು ಬೇರೆ ಬೇರೆ ರಾಜ್ಯಗಳ ಹೈಕೋರ್ಟ್ಗಳ ವ್ಯಾಪ್ತಿಗೆ ಬರ್ತವೆ.
ಅವು ಹೇಗೆ ಜೋಡಣೆ ಆಗಿವೆ, ಸ್ವಲ್ಪ ಹೇಳ್ತೀರಾ?
ಖಂಡಿತ. ಈಗ ದಾದ್ರಾ ನಗರ್ ಹವೇಲಿ ಮತ್ತು ದಮನ್ ದೀವ್ ಇದೆಯಲ್ಲ, ಅದು ಬಾಂಬೆ high court ಕೆಳಗೆ ಬರುತ್ತೆ. ಅಂಡಮಾನ್ ಮತ್ತು ನಿಕೋಬಾರ್ ಕಲ್ಕತ್ತಾ high court, Puducherry Madras high court, Lakshadweep Kerala high court, Chandigarh Punjab ಮತ್ತು ಹರಿಯಾಣ high court.
ಸರಿ, ಇನ್ನು ಜಮ್ಮು ಕಾಶ್ಮೀರ್ ಮತ್ತು ಲಡಾಖ್?
ಅವೆರಡಕ್ಕೂ ಸೇರಿ ಒಂದೇ high court ಇದೆ. ಅದರ ಹೆಸರು High Court of Jammu and Kashmir and Ladakh.
Okay, ಅವೆರಡಕ್ಕೂ common high court. ಸರಿ, ಈ ನ್ಯಾಯಾಂಗದ ಚಿತ್ರಣನೂ ಕ್ಲಿಯರ್ ಆಯಿತು. ಈಗ ದೆಹಲಿ ಬಗ್ಗೆ ಇನ್ನಷ್ಟು ಮಾತಾಡೋಣ ಅಂದ್ವಲ್ಲ, ರಾಷ್ಟ್ರೀಯ ರಾಜಧಾನಿ ಪ್ರದೇಶವಾಗಿ ಅದರ ಸ್ಟೇಟಸ್ ತುಂಬಾ ಯುನೀಕ್.
ಹೌದು, ದೆಹಲಿಯ ಕೇಸ ನಿಜಕ್ಕೂ ಸ್ಪೆಷಲ್. ಅದಕ್ಕೋಸ್ಕರನೇ 1991ರಲ್ಲಿ ಸಂವಿಧಾನಕ್ಕೆ 69ನೇ ತಿದ್ದುಪಡಿ ತಂದ್ರು.
69th amendment.
ಹೌದು, ಅದು ದೆಹಲಿಗೆ ರಾಷ್ಟ್ರೀಯ ರಾಜಧಾನಿ ಪ್ರದೇಶ ದೆಹಲಿ ಅಂದ್ರೆ National Capital Territory of Delhi NCT ಅಂತ ಒಂದು ಸ್ಪೆಷಲ್ ಸ್ಟೇಟಸ್ ಕೊಟ್ಟು ಮತ್ತೆ ಆರ್ಟಿಕಲ್ 239A ಅಂತ ಹೊಸದಾಗಿ ಸೇರ್ಸಿದ್ರು.
ಆರ್ಟಿಕಲ್ 239AA, ಇದರ ಮುಖ್ಯ ಫೀಚರ್ಸ್ ಏನು?
ಮುಖ್ಯವಾಗಿ ದೆಹಲಿಗೆ ಒಬ್ರು ಲೆಫ್ಟಿನೆಂಟ್ ಗವರ್ನರ್ LG ಇರ್ತಾರೆ. ನೇರ ಚುನಾವಣೆಯಿಂದ ಆರಿಸಿ ಬಂದ 70 ಸದಸ್ಯರ ವಿಧಾನಸಭೆ ಇರುತ್ತೆ. ಮುಖ್ಯಮಂತ್ರಿ ನೇತೃತ್ವದ ಮಂತ್ರಿ ಪರಿಷತ್ ಇರುತ್ತೆ. ಆದ್ರೆ ಮಂತ್ರಿಗಳ ಸಂಖ್ಯೆ ಲಿಮಿಟೆಡ್, ಸಿಎಂ ಸೇರಿ ಗರಿಷ್ಠ 7 ಜನ ಮಾತ್ರ.
ಓಕೆ, 1+6 ಮಂತ್ರಿಗಳು.
ಹೌದು. ಮತ್ತೆ ಆಗ್ಲೇ ಹೇಳ್ದ ಹಾಗೆ ಪಬ್ಲಿಕ್ ಆರ್ಡರ್, ಪೊಲೀಸ್, ಲ್ಯಾಂಡ್ ಬಿಟ್ಟು ಬೇರೆ ಸ್ಟೇಟ್ ಲಿಸ್ಟ್, ಕನ್ಕರೆಂಟ್ ಲಿಸ್ಟ್ ವಿಷಯಗಳ ಮೇಲೆ ಅಸೆಂಬ್ಲಿ ಕಾನೂನ್ ಮಾಡಬಹುದು.
ಸರಿ, ಇಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ಲೆಫ್ಟಿನೆಂಟ್ ಗವರ್ನರ್ LG ಮತ್ತು ಚುನಾಯಿತ ಮಂತ್ರಿ ಪರಿಷತ್ತು ಇವರ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯ ಬಂದ್ರೆ, ಡಿಸಗ್ರಿಮೆಂಟ್ ಆದ್ರೆ ಏನ್ ಮಾಡಬೇಕು?
ಇದು ದೆಹಲಿ ಆಡಳಿತದಲ್ಲಿ ತುಂಬಾ ಸಾರಿ ಚರ್ಚೆಗೆ ಬರೋ ಪಾಯಿಂಟ್. ಆರ್ಟಿಕಲ್ 239AA ಏನ್ ಹೇಳುತ್ತೆ ಅಂದ್ರೆ, ಯಾವುದಾದ್ರೂ ವಿಷಯದಲ್ಲಿ ಎಲ್ಜಿಗೂ ಮಂತ್ರಿ ಪರಿಷತ್ತಿಗೂ ಭಿನ್ನಾಭಿಪ್ರಾಯ ಬಂದ್ರೆ ಎಲ್ಜಿ ಆ ವಿಷಯವನ್ನ ರಾಷ್ಟ್ರಪತಿಗಳ ನಿರ್ಧಾರಕ್ಕೆ ಕಳಿಸ್ಬೇಕು.
ರಾಷ್ಟ್ರಪತಿಗಳ ನಿರ್ಧಾರಕ್ಕೆ.
ಹೌದು. ಆಮೇಲೆ ರಾಷ್ಟ್ರಪತಿಗಳು ಏನ್ ಹೇಳ್ತಾರೋ ಅದೇ ಫೈನಲ್.
ಅಂದ್ರೆ ಅಲ್ಟಿಮೇಟ್ ಡಿಸಿಷನ್ ಕೇಂದ್ರದ ಕೈಯಲ್ಲೇನುತ್ತೆ. ಒಂದ್ ವೇಳೆ ಅರ್ಜೆಂಟ್ ಪರಿಸ್ಥಿತಿ ಇದ್ರೆ, ರಾಷ್ಟ್ರಪತಿಗಳ ನಿರ್ಧಾರ ಬರೋವರೆಗೂ ಕಾಯಕ್ಕಾಗಲ್ಲ ಅಂದ್ರೆ?
ಹೌದು, ವಿಷಯ ತುಂಬಾ ಅರ್ಜೆಂಟ್ ಇದ್ದು ತಕ್ಷಣ ಆಕ್ಷನ್ ತಗೋಬೇಕಾದ್ರೆ ಎಲ್ಜಿ ತಮ್ಮ ವಿವೇಚನೆ ಬಳಸಿ ಕ್ರಮ ತಗೋಬಹುದು.
ಓ, ಹಾಗೆ.
ಇದು ಒಂದು ರೀತಿ ಚುನಾಯಿತ ಸರ್ಕಾರ ಮತ್ತು ನೇಮಕಗೊಂಡ ಆಡಳಿತಾಧಿಕಾರಿಯ ನಡುವಿನ ಅಧಿಕಾರದ ಹಂಚಿಕೆ ಅಥವಾ ಪವರ್ ಬ್ಯಾಲೆನ್ಸ್ ಇದೆಯಲ್ಲ, ಅದನ್ನ ಒಂದು ಕಾಂಪ್ಲೆಕ್ಸ್ ಸಿಸ್ಟಮ್ ಆಗಿ ಮಾರಿದೆ.
ನಿಜ. ದೆಹಲಿಯ ಈ ರಚನೆ, ಒಂದು ಕಡೆ ಚುನಾಯಿತ ಸರ್ಕಾರದ ಆಸೆಗಳು, ಇನ್ನೊಂದು ಕಡೆ ಕೇಂದ್ರದ ಕಂಟ್ರೋಲ್, ಇದು ಸ್ವಲ್ಪ ತಿಕ್ಕಾಟಕ್ಕೆ ಕಾರಣ ಆಗೋ ಸಾಧ್ಯತೆನೂ ಇರುತ್ತಲ್ವಾ?
ಹೌದು, ಆ ಸಾಧ್ಯತೆ ಇದ್ದೇ ಇದೆ. ವಿಶೇಷವಾಗಿ ಪೊಲೀಸ್, ಲ್ಯಾಂಡ್, ಪಬ್ಲಿಕ್ ಆರ್ಡರ್ ಕೇಂದ್ರದ ಕೈಯಲ್ಲಿ ಇರೋದ್ರಿಂದ ಕೋಆರ್ಡಿನೇಷನ್, ಹೊಂದಾಣಿಕೆ ತುಂಬಾ ಮುಖ್ಯ ಆಗುತ್ತೆ.
ಸರಿ, ಈಗ ವಿಧಾನಸಭಾ ಇಲ್ಲದ ಯುಟಿಗಳಿಗೆ ವಾಪಸ್ ಬರೋಣ. ಅಂಡಮಾನ್, ಚಂಡೀಗಢ, ಲಕ್ಷದ್ವೀಪ್ ಈ ಥರದ ಜಾಗಗಳಲ್ಲಿ ಸ್ಥಳೀಯ ಜನರ ಅಭಿಪ್ರಾಯಕ್ಕೆ ಏನಾದರೂ ವ್ಯವಸ್ಥೆ ಇದೆಯಾ? ಆಡಳಿತದಲ್ಲಿ ಅವರ ಪಾಲ್ಗೊಳ್ಳುವಿಕೆ ಹೇಗೆ?
ಹೌದು, ನೇರವಾಗಿ ಶಾಸನ ಮಾಡೋ ಅಧಿಕಾರ ಇಲ್ಲದಿದ್ರೂ ಒಂದು ಸಲಹಾ ವ್ಯವಸ್ಥೆ ಇದೆ. ವಿಧಾನಸಭಾ ಇಲ್ಲದ ಆ 5 ಯುಟಿಗಳಿದಾವಲ್ಲ, ಅಂಡಮಾನ್ ನಿಕೋಬಾರ್, ಚಂಡೀಗಢ, ದಾದ್ರಾ ನಗರ್ ಹವೇಲಿ ಮತ್ತು ದಮನ್ ದೀವ್, ಲಕ್ಷದ್ವೀಪ, ಲಡಾಖ್. ಇಲ್ಲಿ ಸಲಹಾ ಸಮಿತಿಗಳನ್ನ ಅಂದ್ರೆ ಅಡ್ವೈಸರಿ ಕಮಿಟಿಗಳನ್ನ ರಚಿಸಿದ್ದಾರೆ.
ಅಡ್ವೈಸರಿ ಕಮಿಟಿಗಳು ಯಾರು ರಚಿಸೋದಿದನ್ನ? ಇದರ ಕೆಲಸ ಏನು?
ಇದನ್ನ ಗೃಹ ಸಚಿವಾಲಯದ ಅಡಿಯಲ್ಲಿ ರಚಿಸ್ತಾರೆ. ಮುಖ್ಯವಾಗಿ ಎರಡು ತರಹ ಇವೆ. Home Minister's Advisory Committee HMAC ಅಂತ ಒಂದು, ಮತ್ತೆ ಅಡ್ಮಿನಿಸ್ಟ್ರೇಟರ್ಸ್ ಅಡ್ವೈಸರಿ ಕಮಿಟಿ AAC ಅಂತ ಇನ್ನೊಂದು.
ಓಕೆ, ಇದರಲ್ಲಿ ಯಾರು ಇರ್ತಾರೆ?
ಇದರಲ್ಲಿ ಆ ಪ್ರದೇಶದ MP ಇದ್ರೆ ಅವರು, ಮತ್ತೆ ಲೋಕಲ್ ಬಾಡೀಸ್ ಇರುತ್ತಲ್ಲ, ಜಿಲ್ಲಾ ಪಂಚಾಯತ್, ಮುನಿಸಿಪಲ್ ಕೌನ್ಸಿಲ್, ಅದರ ಚುನಾಯಿತ ಸದಸ್ಯರು ಇರ್ತಾರೆ.
ಅದೇ. ಅಂದ್ರೆ ಲೋಕಲ್ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ. ಈ ಕಮಿಟಿಗಳ ಕೆಲಸ ಏನು? ಬರೀ ಸಲಹೆನಾ?
ಹೌದು, ಮುಖ್ಯವಾಗಿ ಇವು ಅಡ್ವೈಸರಿ ರೋಲ್ ಪ್ಲೇ ಮಾಡೋದು. ಆ ಪ್ರದೇಶದ ಸೋಷಿಯಲ್ ಎಕನಾಮಿಕ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟ ವಿಷಯಗಳನ್ನ ಚರ್ಚೆ ಮಾಡಿ ಅಡ್ಮಿನಿಸ್ಟ್ರೇಷನ್ಗೆ ಸಲಹೆಗಳನ್ನ, ರೆಕಮೆಂಡೇಶನ್ಸ್ಗಳನ್ನ ಕೊಡ್ತವೆ.
ಈ ಸಲಹೆಗಳು ಬೈಂಡಿಂಗ್ ಆಗಿರ್ತವಾ?
ಇಲ್ಲ, ಬೈಂಡಿಂಗ್ ಅಂತೇನಿಲ್ಲ. ಆದರೆ ಸ್ಥಳೀಯ ಜನರ ಅಭಿಪ್ರಾಯಗಳನ್ನ ಆಡಳಿತದ ಗಮನಕ್ಕೆ ತರಲಿಕ್ಕೆ ಇದೊಂದು ಅಫಿಷಿಯಲ್ ವ್ಯವಸ್ಥೆ ಆಗಿದೆ.
ಸರಿ, ಇಷ್ಟೆಲ್ಲ ನಾವು ವಿವರವಾಗಿ ಮಾತಾಡಿದ್ವಿ. ಈಗ ಕೊನೆಯಲ್ಲಿ ಕೇಳುಗರಿಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ಲಿಕ್ಕೆ ರಾಜ್ಯ ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳ ನಡುವೆ ಇರೋ ಮುಖ್ಯ ವ್ಯತ್ಯಾಸಗಳನ್ನ ಒಂದ್ಸಲ ಸಮರೈಸ್ ಮಾಡ್ಬಿಡೋಣವಾ?
ಖಂಡಿತ. ಮುಖ್ಯವಾದ ಒಂದು ಐದಾರು ಪಾಯಿಂಟ್ಸ್ ಹೇಳ್ಬೋದು ನೋಡಿ.
ಹೇಳಿ.
ಒಂದು, ಕೇಂದ್ರದ ಜೊತೆಗಿನ ಸಂಬಂಧ. ರಾಜ್ಯದ್ದು ಫೆಡರಲ್, ಯುಟಿಯದ್ದು ಯೂನಿಟರಿ. ಎರಡು, ಸ್ವಾಯತ್ತತೆ. ರಾಜ್ಯಗಳಿಗೆ ಹೋಲಿಸಿದ್ರೆ ಯುಟಿಗಳಿಗೆ ಆಟಾನಮಿ ತುಂಬಾ ಕಡಿಮೆ. ಮೂರು, ಆಡಳಿತದ ಮುಖ್ಯಸ್ಥರು. ರಾಜ್ಯಕ್ಕೆ ಗವರ್ನರ್ ಸಾಂವಿಧಾನಿಕ ಮುಖ್ಯಸ್ಥ, ಯುಟಿಗೆ ಅಡ್ಮಿನಿಸ್ಟ್ರೇಟರ್ ಅಥವಾ ಎಲ್ಜಿ, ರಾಷ್ಟ್ರಪತಿಗಳ ಏಜೆಂಟ್.
ಸರಿ.
ನಾಲ್ಕು, ಕಾನೂನು ಮಾಡೋ ಅಧಿಕಾರ. ಪಾರ್ಲಿಮೆಂಟ್ ರಾಜ್ಯಗಳಿಗೋಸ್ಕರ ಸಾಮಾನ್ಯವಾಗಿ ಸ್ಟೇಟ್ ಲಿಸ್ಟ್ ಮೇಲೆ ಕಾನೂನು ಮಾಡಲ್ಲ, ಆದರೆ ಯುಟಿಗಳಿಗೋಸ್ಕರ ಮೂರು ಲಿಸ್ಟ್ ಮೇಲೆ ಮಾಡಬಹುದು.
ಹೌದು, ಇದು ಮುಖ್ಯ ವ್ಯತ್ಯಾಸ.
ಐದು, ಆಡಳಿತ ರಚನೆ. ರಾಜ್ಯಗಳ ಅಡ್ಮಿನಿಸ್ಟ್ರೇಷನ್ನಲ್ಲಿ ಹೆಚ್ಚು ಕಡಿಮೆ ಒಂದು ಯೂನಿಫಾರ್ಮಿಟಿ ಇದೆ. ಆದರೆ ಯುಟಿಗಳ ಅಡ್ಮಿನಿಸ್ಟ್ರೇಷನ್ನಲ್ಲಿ ಬಹಳ ವ್ಯತ್ಯಾಸಗಳಿವೆ, ವೈವಿಧ್ಯತೆ ಇದೆ.
ಹೌದು, ಈ ಪಾಯಿಂಟ್ಸ್ ಕೇಳಿದ್ರೆ ಅವುಗಳ ಸ್ಟೇಟಸ್ ಕ್ಲಿಯರ್ ಆಗುತ್ತೆ. ಒಟ್ಟಿನಲ್ಲಿ ಕೇಂದ್ರಾಡಳಿತ ಪ್ರದೇಶಗಳು ಭಾರತದ ಫೆಡರಲ್ ಸಿಸ್ಟಮ್ ಒಳಗಡೆನೇ ಇರೋ ಒಂದು ಯುನಿಟರಿ ಫೀಚರ್ ಅಂತ ಹೇಳ್ಬೋದಾ?
ಹೌದು, ಹಾಗೆ ಹೇಳ್ಬಹುದು. ಇವು ನಮ್ಮ ದೇಶದ ಆಡಳಿತ ರಚನೆ ಎಷ್ಟು ಯುನೀಕ್ ಆಗಿದೆ ಅಂತ ತೋರಿಸುತ್ತೆ. ಸ್ಟ್ರಾಟಜಿಕ್ ಕಾರಣಗಳು, ಆಡಳಿತದ ಅನುಕೂಲ, ಕಲ್ಚರಲ್ ಯುನೀಕ್ನೆಸ್, ಸೆಕ್ಯೂರಿಟಿ, ಹೀಗೆ ನಾನಾ ಕಾರಣಗಳಿಗೆ ಇವು ಇವೆ. ಎಲೆಕ್ಟೆಡ್ ಗೌರ್ಮೆಂಟ್ ಇರೋ ದೆಹಲಿ, ಪುದುಚೇರಿಯಲ್ಲೂ ಕೂಡ ಅಲ್ಟಿಮೇಟ್ ಕಂಟ್ರೋಲ್ ಕೇಂದ್ರದ ಹತ್ರನೇ ಇರೋದು ಗಮನಿಸಬೇಕಾದ ಅಂಶ.
ನಿಜ. ಈ ವ್ಯವಸ್ಥೆ ಭಾರತದ ವೈವಿಧ್ಯತೆಯನ್ನ ಆಡಳಿತದಲ್ಲೂ ತೋರಿಸ್ತೆ ಅನ್ನೋದು ಸರಿ. ನಮ್ಮ ದೇಶದ ರಾಜಕೀಯ ಭೂಪಟವನ್ನ ಅರ್ಥ ಮಾಡ್ಕೊಳ್ಳೋಕೆ ಇದು ಸಹಾಯ ಮಾಡುತ್ತೆ.
ಖಂಡಿತ. ಇವತ್ತಿನ ಚರ್ಚೆಯಿಂದ ಈ ವಿಷಯದ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಿದೆ ಅಂತ ಅನ್ಕೋತೀನಿ.
ಹೌದು. ಕೊನೆಯದಾಗಿ ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ. ಇತಿಹಾಸದಲ್ಲಿ ನಾವು ನೋಡಿದ್ವಿ, ಕೆಲವು ಯುಟಿಗಳು ಪೂರ್ತಿ ರಾಜ್ಯಗಳಾದ್ವು. ಹಾಗೆ ಭವಿಷ್ಯದಲ್ಲಿ ಈಗಿರೋ ಯುಟಿಗಳಿಗೆ, ವಿಶೇಷವಾಗಿ ಅಸೆಂಬ್ಲಿ ಇರೋ ದೆಹಲಿ, ಪುದುಚೇರಿ ಅಥವಾ ಜಮ್ಮು ಕಾಶ್ಮೀರ್ಗೆ ಪೂರ್ಣ ರಾಜ್ಯದ ಸ್ಥಾನಮಾನ ಸಿಗೋ ಸಾಧ್ಯತೆ ಇದೆಯಾ? ಅಥವಾ ಬದಲಾಗೋ ಕಾಲಘಟ್ಟದಲ್ಲಿ ಹೊಸ ಸೆಕ್ಯುರಿಟಿ ಕಾರಣಗಳಿಗೆ, ಆಡಳಿತದ ಅಗತ್ಯತೆಗಳಿಗೆ ಹೊಸ ಯುಟಿಗಳನ್ನ ರಚಿಸೋ ಪರಿಸ್ಥಿತಿ ಬರಬಹುದಾ?
ಇದೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ಮತ್ತು ರೆಲೆವೆಂಟ್ ಆಗಿರೋ ಪ್ರಶ್ನೆ. ಭಾರತದ ಆಡಳಿತ ವ್ಯವಸ್ಥೆ ಏನು ಸ್ಟ್ಯಾಟಿಕ್ ಆಗಿಲ್ಲ, ಅದು ಬದಲಾಗ್ತಾನೇ ಇರುತ್ತೆ. ಮುಂದೆ ರಾಜಕೀಯ ಆಡಳಿತದ ಬೆಳವಣಿಗೆಗಳು ಹೇಗಾಗ್ತವೆ ಅನ್ನೋದ್ರ ಮೇಲಿದು ನಿಂತಿದೆ. ಕಾದ್ ನೋಡ್ಬೇಕು.
ಇದ್ರ ಬಗ್ಗೆ ಖಂಡಿತ ಯೋಚನೆ ಮಾಡಿ. ಇವತ್ತು ನಮ್ಮ ಜೊತೆ ಈ ವಿಷಯವನ್ನ ಇಷ್ಟು ಆಳವಾಗಿ ಚರ್ಚೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ನನಗೂ ಸಂತೋಷವಾಯಿತು. ಧನ್ಯವಾದಗಳು. ಎಲ್ಲ ಕೇಳುಗರಿಗೂ ಧನ್ಯವಾದಗಳು.